ಇಶಿತಾ.
ಹಾಯ್ ಹಾಯ್.
ಸರಿ, ಈಗ ನಾನು ಉತ್ತರ ಕರ್ನಾಟಕದ ಒಗಟಿನ ಸೀರೀಸು ನಿಮ್ ಜೊತೆ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಓ, ಉತ್ತರ ಕರ್ನಾಟಕದ ಅದು ಇದೆಲ್ಲ ಹೇಳ್ದೆ ಇಲ್ಲ.
ಬಟ್ ನಿನ್ಗೆ ಅರ್ಥ ಮಾಡ್ಸೋಂಗೆ ನಾನು ಅದನ್ನ ಸಿಂಪ್ಲಿಫೈ ಮಾಡೇ ಹೇಳ್ತೀನಿ, ಆಯ್ತಾ?
ಹ್ಮ್.
ಓಕೆ, ಏನು ಒಗಟು ಅಂದ್ರೆ, ಮುಂಜಾನೆ ನಾಲ್ಕು ಕಾಲು ಇರ್ತದೆ, ಮಧ್ಯಾಹ್ನ
ಹ್ಮ್. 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 ಹ್ಮ್.
ಎರಡು ಕಾಲು ಇರ್ತದೆ, ಸಂಜಿಕಿ ಮೂರು ಕಾಲಾಗ್ತದೆ. ಯಾವ ಪ್ರಾಣಿ ಇದು?
ಮುಂಜಾನೆ.
ಮುಂಜಾನೆ ಅದಕ್ಕೆ ನಾಲ್ಕು ಕಾಲು, ಮಧ್ಯಾಹ್ನ ಎರಡು ಕಾಲು, ಸಂಜಿಕಿ ಮೂರು ಕಾಲು.
ಹ್ಮ್. ಹ್ಮ್.
ಹಿಂಗ ನಡೀತಿರ್ತೈತೆ ಅದು.
ಹ್ಮ್.
ಯಾವ ಪ್ರಾಣಿ ಅದು?
ಗಡಿಯಾರ.
ಗಡಿಯಾರನಾ? ಗಡಿಯಾರ ಹೆಂಗಾಗತ್ತೆ? ಇಲ್ಲ, ಹಂಗಲ್ಲ, ಕರೆಕ್ಟ್ ಕರೆಕ್ಟ್. ಈಗ ಯಾಕಂದ್ರೆ ನಾನು ಮಾನ್ಸರ್ ಅದು ಇಟ್ಟರು ಇರ್ಬೋದಲ್ಲ, ಬಟ್ ವಿಚಾರ ಮಾಡಿದೆ ಅದೇನಲ್ಲ. ಈ ಮೊದಲೇ ವೈಲ್ಡ್ ಫೋಟೋಗ್ರಫಿ, ಅದಕ್ಕೆ ಪ್ರಾಣಿಗಳು.
ಅದೇ ನೀವು ಹೇಳಿದ್ರೆ ನನ್ನ ಪ್ರಾಣಿಗಳದ್ದೇ ತಲೆಗೆ ಬರುತ್ತೆ, ಅದು ಬಿಟ್ಟು ಜನರೆಲ್ಲ ತಲೆಗೆ ಬರುತ್ತೆ.
ಇದು ಒಗಟು ಇದು.
ಹ್ಮ್.
ಮುಂಜಾನೆ ನಾಲ್ಕು ಕಾಲು, ಮಧ್ಯಾಹ್ನ ಎರಡು ಕಾಲು, ಸಂಜೆಗೆ ಮೂರು ಕಾಲು, ಹಿಂಗೆ ನಡೀತದೆ. ಯಾವ ಪ್ರಾಣಿ ಇದು? Tick, tick, one, one ಹೇಳು.
ಆಯ್ತು, ನೀವೇನಾದ್ರು ಇದು ಹೇಳಿ, ಏನಾದ್ರು ಕ್ಲೂಸ್ ಕೊಡಿ.
ಕ್ಲೂ ಏನ್ ಹೇಳ್ಬೇಕು? ನೀನ್ ಹೇಳೋ ಪ್ರಶ್ನೆ ನಾನು ಉತ್ತರ ಕೊಡ್ತೀನಿ. ಇದ ಅದ ಅದ ಇದ. ಇದು ಒಂದು ಪ್ರಾಣಿ.
ಪ್ರಾಣಿನಾ?
ಇದು ಒಂದು ಪ್ರಾಣಿ.
ಒಗಟಂದ್ರೆ?
ಅಲ್ಲ, ಅದು ಆನ್ಸರ್ ಒಂದು ಪ್ರಾಣಿ. ಒಗಟು is riddle.
ಹಾ, ಪ್ರಾಣಿ.
ಓಕೆ, ನೀನ್ ಹೇಳ್ಬೇಕಾಗಿ ಉತ್ತರ ಏನಿದೆ, ಅದೊಂದು ಪ್ರಾಣಿ. ಹಾ, ಪ್ರಾಣಿ ಪ್ರಾಣಿ.
ಓಕೆ.
ಮುಂಜಾನೆ ನಾಲ್ಕು ಕಾಲು, ಮಧ್ಯಾಹ್ನ ಎರಡು ಕಾಲು ಇರುತ್ತೆ, ಆಮೇಲೆ ಮತ್ತೆ ಸಂಜೆಗೆ ನಾಲ್ಕು ಕಾಲು ಇರ್ತದೆ.
ಮುಂಜಾನೆ ನಾಲ್ಕು ಕಾಲಿರುತ್ತೆ, ಮಧ್ಯಾಹ್ನ ಮೂರು ಕಾಲು, ಎರಡು ಕಾಲು.
ಸಾರಿ, ಮೂರು ಕಾಲು ಇರ್ತದೆ. ಸಾರಿ ಸಾರಿ. ಓಕೆ, ಮುಂಜಾನೆ ನಾಲ್ಕು, ಮಧ್ಯಾಹ್ನ ಎರಡು, ಸಂಜೆಗೆ ಮೂರು.
ಹ್ಮ್. ಹ್ಮ್.
ಯಾವ ಪ್ರಾಣಿ ಇದು? ಗೆಸ್ ಮಾಡ್ತಾ ಹೋಗು. You keep guessing, ಎಲ್ಲ ಬಂದು ಹತ್ಬಿಡ್ತದೆ.
ಹ್ಮ್.
It's riddle ಅಲ್ವಾ? So it not be as straight as you think. But ಭಾಳ ಕಾಮನ್, ಭಾಳ ಕಾಮನ್ ಅಂದ್ರೆ ಭಾಳ ಕಾಮನ್.
ಏನು ತಲೆಗೆ ಬರ್ತಾ ಇಲ್ಲ.
ಅದೇ ನಿಮ್ಗೆ ಗೊತ್ತಿಲ್ಲದಿರೋದೇನಲ್ಲ, ಭಾಳ ಗೊತ್ತಿರೋ ಅಂತ ಪ್ರಾಣಿ ನಿಮಗೆ.
ಹೌದಾ?
ಹಾ,
ಮಂಕಿ.
ಮಂಕಿ. ಮಂಕಿ ಹೆಂಗೆ ನಾಲ್ಕು ಮೂರು ಎರಡು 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 ಕಾಲು?
ಮಂಕಿ.
ಹಾ, ಹಂಗೆ ಹಂಗೆ ಯೋಚನೆ ಮಾಡು. ಮಂಕಿ ಮಂಕಿ ಬೆಳೆದು ಮುಂದೆ ಏನಾಗಿದೆ ಅದು?
Gorilla.
Gorilla.
ಓ, ಹಾ, ಮನುಷ್ಯರು.
Monkey monkey developed version of monkey ಏನೋ? ಹೌದು, ಬಟ್ ಮನುಷ್ಯರು ಹೆಂಗ?
ಮಗು ಫಸ್ಟು ನಾಲ್ಕಾಲ್ ಲೈಕ್ ಅಂಬೆಗಾಲ್ ಇಡುತ್ತೆ.
ಓ, ಕರೆಕ್ಟ್.
ಮನುಷ್ಯರು ಕರೆಕ್ಟ್ ಉತ್ತರ ತಾನೆ?
ಅಲ್ಲ, ನಂಗೆ ಫಸ್ಟ್ ಎಕ್ಸ್ಪ್ಲೇನ್ ಮಾಡು.
ಎಕ್ಸ್ಪ್ಲನೇಷನ್ ಬೇಕಾ?
ಹ್ಞೂ, ಹೌದು. ನಾಲ್ಕು ಕಾಲು.
ಹುಟ್ಟಿದಾಗ ಲೈಕ್ ಅಂಬೆಗಾಲ್ ಅಂತ ಇರುತ್ತೆ, ಆಮೇಲೆ ನಾರ್ಮಲ್ ಎರಡು ಕಾಲಲ್ಲಿ ನಡೆದಾಡ್ತೀವಿ.
ಮೂರು ಹೆಂಗ?
ಮೂರು.
ನಾಲ್ಕು ಓಕೆ, ಎರಡು ಓಕೆ, ಮೂರು ಹೆಂಗ? ಸಂಜಿಕಿ ಮೂರು ಕಾಲು ಬರುತ್ತೆ.
ವಯಸ್ಸಾದ್ಮೇಲೆ ಯಾರಾದ್ರೂ ಒಬ್ರು ಹೆಲ್ಪರ್ ಆ ಥರದ್ದು ಏನಾದ್ರೂ ಇರ್ತಾರಲ್ವಾ?
ಅವರು ಎರಡು ಕಾಲು ಕೂಡ್ತಾವ ಅವಾಗ, ಮತ್ತೆ ಅದನ್ನು ನಾಲ್ಕು ಆಗುತ್ತೆ. ಅವ್ರು ಹೆಲ್ಪ್ ಮಾಡೋರ್ದು ಎರಡು ಕಾಲು.
ಸ್ಟಿಕ್ ಇಟ್ಕೋತೀವಿ.
<laughs> ಮನುಷ್ಯ ಅನ್ನೋ ಪ್ರಾಣಿ ಅದು.
ಕರೆಕ್ಟಾ?
ಕರೆಕ್ಟು.
<laughs>